ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾಳೆ ನಾವೆಲ್ಲರೂ ಕೂಡ ಗೌರಿ ಹಬ್ಬ ಅಥವಾ ಸ್ವರ್ಣಗೌರಿ ವ್ರತವನ್ನು ಆಚರಣೆಯನ್ನು ಮಾಡ್ತಿದ್ದೀವಿ. ಹಾಗಾಗಿ ಈ ಹಬ್ಬದ ಸಿದ್ಧತೆಗಳ ನಡುವೆ ಗೌರಿ ದೇವಿಗೆ ಮೊರದ ಬಾಗಿನ ಅರ್ಪಿಸೋದು ಬಹಳ ಮಹತ್ವವಾದಂಥ ಒಂದು ಆಚರಣೆ ಅಂತಲೇ ಹೇಳಬಹುದು. ಮೊದಲನೇ ಬಾಗಿನವನ್ನು ಗೌರಿ ದೇವಿಗೆ ಅರ್ಪಿಸಿದ ನಂತರ ಬರುವ ಅಂದರೆ ಮನೆಗೆ ಬರುವಂತಹ ಮುತ್ತೈದರಿಗೆ ಉಳಿದ ಬಾಗಿನವನ್ನು ಕೊಡೋದು ಒಂದು ಪದ್ಧತಿಯಾಗಿದೆ. ಇನ್ನು ಮರದ ಬಾಗಿನದ ಒಂದು ವಿಚಾರಕ್ಕೆ ಬಂದರೆ, ಯಾಕೆ ಮರದ ಬಾಗಿನವನ್ನೇ ಕೊಡ್ತಾರೆ ಅಂತ ನೋಡಿದ್ರೆ, ಹಾಗೆ ಈ ಗೌರಿ ಹಬ್ಬದಂದು ಮುತ್ತೈದೆಯರನ್ನು ಕರೆದು ಆ ಬಾಗಿನವನ್ನು ಕೊಡೋದು ಅಂದರೆ ಸುಮ್ಮನೆ ಅಲ್ಲ. ಯಾಕಂದರೆ ಗೌರಿ ಬಾಗಿನವನ್ನು ತೆಗೆದುಕೊಳ್ಳೋರು ಬಡವರೇ ಆಗಿದ್ರೂ ಕೂಡ ನಿಷ್ಠೆಯಿಂದ ಇರೋರು, ಹಾಗೆ ಯೋಗ್ಯರಾದವರಾಗಿರಬೇಕು ಮತ್ತು ದಾನ ಧರ್ಮದ ಒಂದು ಮಹತ್ವವನ್ನು ತಿಳಿದವರು, ಹಾಗೆ ಮುಟ್ಟು ಮೈಲಿಗೆ ಆಚರಣೆಯನ್ನು ಮಾಡೋರು ಮತ್ತು ಪೂಜೆ ಪುನಸ್ಕಾರ ಮಾಡುವವರಿಗೆ ಕೊಟ್ಟಾಗ ಅವರ ಆಶೀರ್ವಾದದಿಂದ ನಮ್ಮೆಲ್ಲ ಕಷ್ಟ ಪರಿಹಾರ ಆಗುತ್ತೆ, ಹಾಗೆ ಮನೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ಒಂದು ನಂಬಿಕೆ ಕೂಡ ಇದೆ. ಯಾಕಂದರೆ ಮೊರವನ್ನು ನಾರಾಯಣನ ಪ್ರತಿರೂಪ ಅಂತ ಹೇಳ್ತಾರೆ. ಹಾಗೆ ಒಳಗಿರುವಂತಹ ಎಲ್ಲ ಒಂದು ಪದಾರ್ಥಗಳನ್ನು ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ. ಹಾಗಾಗಿ ಮರದ ಜ ಅಂದರೆ ನಾರಾಯಣನ ಜೊತೆಯಲ್ಲಿ ಲಕ್ಷ್ಮಿಯು ಇರುವಂತಹ ರೀತಿಯಲ್ಲಿ ದಂಪತಿಗಳು ಲಕ್ಷ್ಮೀನಾರಾಯಣ ತರಹ ಇರಲಿ ಅನ್ನೋ ಕಾರಣಕ್ಕೆ, ಹಾಗೆ ಸುಮಂಗಲಿ ದೇವತೆಗಳಾದಂತಹ ಷೋಡಶ ಲಕ್ಷ್ಮಿಯರ ಒಂದು ಆಶೀರ್ವಾದವು ನಮಗೆ ಸಿಗಲಿ ಅಂತ ಅನ್ನೋ ಒಂದು ಕಾರಣದಿಂದ ಮರದ ಬಾಗಿನವನ್ನು ಕೊಡ್ತಾರೆ. ಇನ್ನು ಮರದ ಬಾಗಿನವನ್ನು ಕೊಡೋದ್ರಿಂದ ಬ್ರಹ್ಮಾಂಡದಲ್ಲಿ ನೀಡಿದಂತಹ ಎಲ್ಲ ದಾನಕ್ಕಿಂತ ಪುಣ್ಯ ಪ್ರಾಪ್ತಿಯಾಗುತ್ತಂತೆ. ಹಾಗಾಗಿ ಯಾರು ಬಾಗಿನವನ್ನು ನೀವು ನಿಮ್ಮ ಮನೆಯಲ್ಲಿ ಪದ್ಧತಿ ಇದೆ ಅವರು ತಪ್ಪದೇ ಈ ಗೌರಿ ಹಬ್ಬದಂದು ಬಾಗಿನವನ್ನು ಕೊಡಿ. ಇನ್ನು ಯಾರಿಗೆ ಮೊರದ ಬಾಗಿನವನ್ನು ಕೊಡುವಂಥ ಪದ್ಧತಿ ಇಲ್ಲ ಅಂದರೂ ಕನಿಷ್ಠ ಮುತ್ತೈದೆಯರಿಗೆ ಒಂದು ತಾಂಬೂಲವನ್ನಾದರೂ ಕೊಡಿ. ಪ್ರತಿದಿನ ಅಂದರೆ ಬಾಗಿನದಲ್ಲಿ ಏನೆಲ್ಲ ಇರುತ್ತೆ ಅಂತ ನೋಡಿದ್ರೆ, ಬಹಳ ಮುಖ್ಯವಾಗಿ ಹೇಳೋದಾದರೆ ಪ್ರತಿದಿನದ ಅಡುಗೆಯಲ್ಲಿ ಬಳಸುವಂತಹ ಬೇಳೆಕಾಳುಗಳು ಹಾಗೂ ಧಾನ್ಯಗಳನ್ನು ಹೊಂದಿರುತ್ತೆ ಅಂತ ಹೇಳಬಹುದು. ಪ್ರತಿಯೊಂದು ಧಾನ್ಯವೂ ಕೂಡ ಒಂದೊಂದು ಗ್ರಹವನ್ನು ಪ್ರತಿನಿಧಿಸುತ್ತೆ. ಹಾಗಾಗಿ ಅದರ ಸಾಂಕೇತಿಕವಾಗಿ ಇದನ್ನು ಸ್ವೀಕರಿಸುವವರಿಗೆ ಉತ್ತಮ ಗ್ರಹಗಳ ಒಂದು ಪ್ರಭಾವ ಸಿಗಲಿ ಅಂತ ಹೇಳಿ, ಇದರ ಜೊತೆಗೇನೆ ಷೋಡಶ ಲಕ್ಷ್ಮಿಯನ್ನು ಪ್ರತಿನಿಧಿಸುವಂತಹ ಅಂದರೆ ಹದಿನಾರು ರೀತಿಯ ಒಂದು ಲಕ್ಷ್ಮಿಯ ರೂಪವನ್ನು ಪ್ರತಿನಿಧಿಸುವಂತಹ ಹದಿನಾರು ವಸ್ತುಗಳನ್ನು ಇಟ್ಟು ಕೊಡೋದು ಒಂದು ಪದ್ಧತಿಯಾಗಿದೆ. ಯಶೋಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಧನಲಕ್ಷ್ಮಿ, ಸಂತಾನಲಕ್ಷ್ಮಿ, ಧಾನ್ಯಲಕ್ಷ್ಮಿ, ಗಜಲಕ್ಷ್ಮಿ, ವೀರಲಕ್ಷ್ಮಿ, ಸಾಮ್ರಾಜ್ಯಲಕ್ಷ್ಮಿ, ಮೋಕ್ಷಲಕ್ಷ್ಮಿ, ಸೌಮ್ಯಲಕ್ಷ್ಮಿ, ಸಿದ್ಧಲಕ್ಷ್ಮಿ, ಶ್ರೀಲಕ್ಷ್ಮಿ, ಸೌಭಾಗ್ಯಲಕ್ಷ್ಮಿ, ಪ್ರಸನ್ನಲಕ್ಷ್ಮಿ ಮತ್ತು ಜಯಲಕ್ಷ್ಮಿ. ಇವರೆಲ್ಲರೂ ಕೂಡ ಹದಿನಾರು ಅಂದರೆ ಷೋಡಶ ಲಕ್ಷ್ಮಿಯರು ಅಂತ ಹೇಳಲಾಗುತ್ತೆ. ಹಾಗಾಗಿ ಇವರನ್ನು ಪ್ರತಿನಿಧಿಸುವಂತಹ ಒಂದು ಹದಿನಾರು ವಸ್ತುಗಳನ್ನು ಇಟ್ಟು ಈ ಬಾಗಿನವನ್ನು ಸಮರ್ಪಣೆಯನ್ನು ಮಾಡ್ತಾರೆ. ಇನ್ನು ಗೌರಿಗೆ ಸಮರ್ಪಣೆಯನ್ನು ಮಾಡುವಂತಹ ಬಾಗಿನಕ್ಕೆ ಹದಿನಾರು ಹಿಡಿ ಅಥವಾ ಹದಿನಾರು ಗೆಜ್ಜೆ ಇರುವಂತಹ ಗೆಜ್ಜೆ ವಸ್ತ್ರವನ್ನು ಸಮರ್ಪಣೆಯನ್ನು ಮಾಡಬೇಕು. ಕನಿಷ್ಠ ನೀವು ಅಂದರೆ ಈಗ ಮದುವೆ ಆಗಿರುವಂತಹ ಮೊದಲನೇ ವರ್ಷ ಒಂದು ಆಚರಣೆಯನ್ನು ಮಾಡೋ ಗೌರಿ ಹಬ್ಬ ಆಚರಣೆಯನ್ನು ಮಾಡೋರಿದ್ದರೆ ಹದಿನಾರು ಮರದ ಜೊತೆಯ ಒಂದು ಬಾಗಿನವನ್ನು ತಯಾರಿಸಿ ಕೊಡಬೇಕು ಅನ್ನೋದು ಒಂದು ಪದ್ಧತಿ ಇದೆ. ಯಾರು ಆಚರಣೆಯನ್ನು ಮಾಡೋದಿಲ್ಲ ಅಥವಾ ಮೊದಲನೇ ವರ್ಷ ಆಚರಣೆ ಮಾಡಾಗಿದೆ, ನಾವೀಗ ಎಷ್ಟು ಬಾಗಿನವನ್ನು ಕೊಡಬಹುದು ಕನಿಷ್ಠ ಅಂತ ನೋಡಿದ್ರೆ ಕನಿಷ್ಠ ಐದು ಬಾಗಿನವನ್ನು ಕೊಡಬಹುದು, ಅಥವಾ ಅದು ಆಗಲಿಲ್ಲ ಅಂದರೆ ಎರಡು ಬಾಗಿನವನ್ನಾದರೂ ಕೊಡಬಹುದು. ಇನ್ನು ಕೆಲವರ ಮನೆಯಲ್ಲಿ ಮೊರವನ್ನು ಇಟ್ಟು ಬಾಗಿನವನ್ನು ಕೊಡುವಂಥ ಪದ್ಧತಿ ಇಲ್ಲ. ನಾವು ಹೇಗೆ ಕೊಡ್ಬೋದು ಅಂದರೆ, ನೀವು ತಾಂಬೂಲದ ರೀತಿಯಲ್ಲಿ ಅಂದರೆ ಗೌರಿ ಪೂಜೆಯನ್ನೆಲ್ಲ ಮಾಡಿಕೊಂಡು ತಾಂಬೂಲದ ರೀತಿಯಲ್ಲಿ ಅರಿಶಿನ ಕುಂಕುಮವನ್ನು ಸಂಜೆ ವೇಳೆ ಕೊಡ್ಬೋದು. ಹಾಗೆ ಯಾವ ರೀತಿ ಒಂದು ತಾಂಬೂಲವನ್ನು ಕೊಡಬೇಕು ಅನ್ನೋದ್ರ ಮಾಹಿತಿಯನ್ನು ಕೂಡ ನಾನು ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಹಾಗಾಗಿ ಅದರ ಮಾಹಿತಿಯನ್ನು ಕೂಡ ವಿಡಿಯೋ ಕೊನೆಯಲ್ಲಿ ಬರುತ್ತೆ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಲಿಂಕ್ ಇರುತ್ತೆ. ಅದನ್ನು ನೋಡಿ ನೀವು ತಾಂಬೂಲವನ್ನು ಗೌರಿ ಹಬ್ಬದ ದಿನ ಸಂಜೆ ವೇಳೆ ಕೊಡಬಹುದು. ಇನ್ನು ಬಾಗಿನದಲ್ಲಿ ಇಡುವಂತಹ ಸಾಮಗ್ರಿಗಳು ಅಥವಾ ಪದಾರ್ಥಗಳ ವಿಚಾರಕ್ಕೆ ಬಂದರೆ, ಸಾಧ್ಯ ಆದಷ್ಟು ನೀವು ಹದಿನಾರು ಬಾಗಿನವನ್ನು ಕೊಡೋದಕ್ಕಿಂತ ಕನಿಷ್ಠ ಅಂದರೆ ಒಂದು ದಿನದ ಅಡುಗೆಗೆ ಬಳಸುವಂಥ ಅಂದರೆ ಒಂದು ದಿನದ ಅಡುಗೆಗೆ ಉಪಯೋಗವಾಗುವಂತಹ ರೀತಿಯಲ್ಲೇ ಬಾಗಿನವನ್ನು ಕೊಡಿ. ಹಾಗಾಗಿ ಸಂಪೂರ್ಣವಾಗಿ ಅವರು ಬಾಗಿನವನ್ನು ತೆಗೆದುಕೊಂಡಾಗ ಒಂದು ದಿನದ ಅಡುಗೆಯನ್ನು ಮಾಡಬೇಕು. ಆ ರೀತಿಯಲ್ಲೇ ಕನಿಷ್ಠ ಎರಡು ಬಾಗಿನ ಕೊಟ್ಟರು ಸರಿ, ಈ ರೀತಿಯಲ್ಲೇ ಕೊಡಿ. ಇನ್ನು ಬಾಗಿನದಲ್ಲಿ ಇಡಬೇಕಾದಂತಹ ವಸ್ತುಗಳ ವಿಚಾರಕ್ಕೆ ಬಂದರೆ, ಬಾಗಿನಕ್ಕೆ ಬೇಕಾಗುವಂಥ ವಸ್ತುಗಳು ಏನೇನು ಪದಾರ್ಥಗಳನ್ನು ಅಂತ ನೋಡಿದ್ರೆ, ಒಂದು ಜೊತೆ ಮೊರ, ಹಾಗೆ ನಾಲ್ಕು ವಿಭಿನ್ನ ಬೇಳೆಗಳು ಬೇಕು. ತೊಗರಿಬೇಳೆ, ಹಾಗೆ ಕಡಲೆಬೇಳೆ ಮತ್ತು ಹೆಸರುಬೇಳೆ, ಉದ್ದಿನಬೇಳೆ, ಈ ರೀತಿಯಲ್ಲಿ ಬೇಳೆಗಳನ್ನು ನಾಲ್ಕು ವಿಭಿನ್ನ ಬೇಳೆಗಳನ್ನು ತೆಗೆದುಕೊಳ್ಳಿ. ನಂತರ ಅಕ್ಕಿಯಾಗಿರ್ಬೋದು, ನಂತರ ಗೋಧಿ, ಹಾಗೆ ಬೆಲ್ಲದ ಅಚ್ಚು ಮತ್ತು ಅರಿಶಿನ ಕುಂಕುಮದ ಪ್ಯಾಕೆಟು, ಹಾಗೆ ಒಂದು ಅಂದರೆ ಕರಿಮಣಿ ಬಿಚ್ಚೋಲೆ ಸೆಟ್ ಬರುತ್ತಲ್ಲ ಅದನ್ನು ಒಂದು ತೆಗೆದು ಇಟ್ಕೊಳ್ಬೇಕು. ಹಾಗೆ ಒಂದು ಡಜನ್ ಬಳೆ, ಸಾಮಾನ್ಯವಾಗಿ ಹನ್ನೆರಡು ಅಥವಾ ನಾಲ್ಕನ್ನು ಕೂಡ ಇಡಬಹುದು ನೀವು, ಅದು ನಿಮ್ಮ ಅನುಕೂಲ. ನಂತರ ನೀವು ಸೀರೆಯನ್ನು ಇಡೋದಿದ್ದರೆ ಸೀರೆಯನ್ನು ಇಟ್ಟು ಕೊಡಬಹುದು, ಅಥವಾ ಬ್ಲೌಸ್ ಪೀಸ್ ಇಡ್ತೀವಿ ಅಂತಂದರೆ ಬ್ಲೌಸ್ ಪೀಸನ್ನು ಕೂಡ ಇಡಬಹುದು. ಇನ್ನು ಒಂದು ತೆಂಗಿನಕಾಯಿ, ಹಾಗೆ ಬಾಳೆಹಣ್ಣು ಮತ್ತು ನಿಮ್ಮ ಯಥಾಶಕ್ತಿ ಅನುಸಾರವಾಗಿ ಎಲೆ ಅಡಿಕೆ ಬಾಳೆಹಣ್ಣು ಇಟ್ಟು ದಕ್ಷಿಣೆಯನ್ನು ಇಟ್ಟು ಕೊಡಬೇಕು. ಇನ್ನು ಹಣ್ಣುಗಳನ್ನು ಕೊಡೋರಿದ್ದರೆ ಐದು ರೀತಿಯ ಹಣ್ಣುಗಳನ್ನು ಇಟ್ಟು ಕೊಡ್ತಾರೆ, ಕೆಲವರು ತರಕಾರಿಯನ್ನು ಕೂಡ ಇಟ್ಟು ಕೊಡ್ತಾರೆ, ಅದು ನಿಮ್ಮ ಅನುಕೂಲ. ಒಟ್ಟಿನಲ್ಲಿ ಒಂದು ದಿನದ ಅಡುಗೆಗೆ ಇಡಬೇಕಾದಂಥ ಎಲ್ಲ ವಸ್ತುಗಳನ್ನು ನೀವು ಇಟ್ಟು ಬಾಗಿನಕ್ಕೆ ಕೊಡಬಹುದು. ಇನ್ನು ಗೌರಿ ವ್ರತದ ಆಚರಣೆಯನ್ನೆಲ್ಲ ಮಾಡಿದ ನಂತರ ನೀವು ಸಂಜೆ ವೇಳೆಗೆ ಮುತ್ತೈದೆಯರಿಗೆ ಬಾಗಿನವನ್ನು ಕೊಡಬೇಕಾಗಿ ಬರುತ್ತೆ. ನೀವು ಮೊದಲು ಗೌರಿಗೆ ಬಾಗಿನವನ್ನು ಅಂದರೆ ಪೂಜೆ ಆದಮೇಲೂ ಕೂಡ ನೀವು ಬಾಗಿನವನ್ನು ಅರ್ಪಿಸಬಹುದು. ನಂತರ ಇರುವಂಥ ಎಲ್ಲ ಬಾಗಿನ ಕೊಡಬೇಕಾಗಿರುವಂಥ ಎಲ್ಲ ಬಾಗಿನವನ್ನು ತಂದು ಗೌರಿ ಮುಂದೆ ಇಟ್ಟು ನೀವು ಪೂಜೆಯನ್ನು ಮಾಡಿಕೊಂಡು ನಂತರ ಬಾಗಿನವನ್ನು ಕೊಡಬೇಕಾಗುತ್ತೆ. ಬಾಗಿನವನ್ನು ಕೊಡೋಕ್ಕೆ ಬಂದಂತಹ ಅಂದರೆ ತೆಗೆದುಕೊಳ್ಳೋಕ್ಕೆ ಬಂದಂತಹ ಮುತ್ತೈದೆಯರಿಗೆ ಮರದ ಹಲಗೆ ಆಗಿರ್ಬೋದು ಅಥವಾ ಚಾಪೆ ಮೇಲೆ ಕುಳಿತುಕೊಂಡು ಅವರ ಕೆನ್ನೆಗೆ ಸ್ವಲ್ಪ ಅರಿಶಿನವನ್ನು ಇಟ್ಟು ಹಣೆಗೆ ಕುಂಕುಮವನ್ನು ಇಟ್ಟು ನಂತರ ಅವರಿಗೆ ಅರಿಶಿನ, ಕುಂಕುಮ, ಸಿಂಧೂರ, ಹೂವು ಮತ್ತು ಬಾಗಿನದ ಮೇಲೆ ಇಟ್ಟಂತಹ ಫಲತಾಂಬೂಲವನ್ನು ತೆಗೆದುಕೊಳ್ಳೋಕೆ ಹೇಳಿ ನಂತರ ನೀವು ಅವರಿಗೆ ಕೊಟ್ಟು ಗೌರಿ ದೇವಿಯು ಸುಹಾಸಿನಿಯ ರೂಪದಲ್ಲಿ ಬಾಗಿನವನ್ನು ತೆಗೆದುಕೊಳ್ತಿದ್ದಾಳೆ ಅಂತ ನೀವು ಭಾವಿಸ್ಕೊಂಡು ಆ ಬಾಗಿನವನ್ನು ಅವರಿಗೆ ಕೊಡಬೇಕಾಗುತ್ತೆ. ಹಾಗೆ ಇಬ್ಬರು ಹೆಂಗಸರು ಕೂಡ ತಮ್ಮ ಸೀರೆಯ ಒಂದು ಸೆರಗು ಏನಿರುತ್ತೆ ಅದರ ಅಂಚಿನೊಂದಿಗೆ ಬಾಗಿನವನ್ನು ಹಿಡಿಬೇಕಾಗುತ್ತೆ. ಇನ್ನು ನೀವು ಅವರಿಗೆ ಬಾಗಿನವನ್ನು ಕೊಡಬೇಕಾದ್ರೆ ಮುತ್ತೈದೆ ಮುತ್ತೈದೆ ಬಾಗಿನ ತಗೋ ಅಂತ ನೀವು ಹೇಳಿದಾಗ ಅವರು ಸಾವಿತ್ರಿ ಸಾವಿತ್ರಿ ಬಾಗಿನ ಕೊಡು ಅಂತ ಹೇಳಿ ಅವರು ಬಾಗಿನವನ್ನು ಸ್ವೀಕರಣೆಯನ್ನು ಮಾಡ್ತಾರೆ. ಇನ್ನು ನಾವು ತಪ್ಪದೇ ಸ್ವರ್ಣಗೌರಿ ವ್ರತವನ್ನು ಆಚರಣೆಯನ್ನು ಮಾಡಿ ಕೇಳಲೇಬೇಕಾದಂತಹ ವ್ರತಕಥೆ ಇದೆ. ಯಾವ ಒಂದು ವ್ರತಕಥೆಯನ್ನು ನಾವು ಕೇಳಬೇಕು ಅಂತ ನೋಡಿದ್ರೆ ಸ್ವರ್ಣಗೌರಿ ವ್ರತಕಥೆ. ಶಿವನ ಪ್ರೀತಿಯನ್ನು ಗೆಲ್ಲೋಕೆ ಪಾರ್ವತಿ ದೇವಿಯು ಕಠಿಣ ತಪಸ್ಸನ್ನು ಕೈಗೊಳ್ತಾಳೆ. ಅವಳು ಹದಿನಾರು ವರ್ಷಗಳ ಕಾಲ ತಪಸ್ಸನ್ನು ಆಚರಣೆಯನ್ನು ಮಾಡ್ತಾಳೆ. ಅವಳು ಯಾವುದೇ ಆಹಾರ ಪದಾರ್ಥಗಳನ್ನು ತೆಗೆದುಕೊಳ್ಳದೆ ಬರೀ ಹಣ್ಣುಗಳನ್ನು ತಿಂದು ಹದಿನಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿರ್ತಾಳೆ. ಈಕೆಯ ತಪಸ್ಸಿಗೆ ಮೆಚ್ಚಿದಂತಹ ಶಿವನು ಅಂತಿಮವಾಗಿ ಪಶ್ಚಾತ್ತಾಪಪಟ್ಟು ಅವನೇ ಪಾರ್ವತಿ ದೇವಿಯನ್ನು ವಿವಾಹವಾಗಲು ಒಪ್ತಾನೆ. ವಿವಾಹಿತ ಮಹಿಳೆಯರು ಹದಿನಾರು ವರ್ಷಗಳ ಕಾಲ ಪೂಜೆಯನ್ನು ಸಲ್ಲಿಸೋಕೆ ಇದು ಒಂದು ಕಾರಣ ಅಂತ ಹೇಳಲಾಗುತ್ತೆ. ಒಮ್ಮೆ ಕಾರ್ತಿಕೇಯ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯು ಶಿವನಿಗೆ ಎಲ್ಲರೂ ಆಚರಿಸಬಹುದಾದಂತಹ ಹಾಗೆ ಸಂತತಿ, ಸಮೃದ್ಧಿ ಮತ್ತು ಆನಂದವನ್ನು ನೀಡುವಂತಹ ಯಾವುದಾದರೂ ವ್ರತವನ್ನು ಹೇಳಲು ಕೇಳ್ತಾರೆ. ಆಗ ಪರಮೇಶ್ವರನು ಷಣ್ಮುಖನಿಗೆ ಈ ವ್ರತಕಥೆಯನ್ನು ಹೇಳುತ್ತಾರೆ. ಸರಸ್ವತಿ ನದಿಯ ದಡದಲ್ಲಿರುವಂತಹ ವಿಮಲಾಪುರವನ್ನು ಚಂದ್ರಪ್ರಭಾ ಎಂಬ ರಾಜನು ಆಳ್ವಿಕೆಯನ್ನು ಮಾಡ್ತಿರ್ತಾನೆ. ಅವನ ಆಳ್ವಿಕೆಯಲ್ಲಿ ಅವನ ಎಲ್ಲ ರಾಜ್ಯದ ಪ್ರಜೆಗಳು ಕೂಡ ಬಹಳ ಸಂತೋಷದಿಂದ ಜೀವಿಸ್ತಿರ್ತಾರೆ. ಅವನಿಗೆ ಇಬ್ಬರು ಹೆಂಡತಿಯರು. ಅವನು ತನ್ನ ಮೊದಲ ಹೆಂಡತಿಯನ್ನ ಹೆಚ್ಚು ಪ್ರೀತಿಸ್ತಿರ್ತಾನೆ. ಒಂದು ದಿನ ರಾಜ ಬೇಟೆಯಾಡಲು ದಟ್ಟವಾದ ಅರಣ್ಯವನ್ನು ಪ್ರವೇಶವನ್ನು ಮಾಡ್ತಾನೆ. ಅವನು ಸಿಂಹ, ಹಂದಿ ಮುಂತಾದಂತಹ ಹಲವಾರು ಕಾಡು ಪ್ರಾಣಿಗಳನ್ನು ಬೇಟೆಯಾಡಿ ದಣಿದಿರ್ತಾನೆ ಮತ್ತು ಬಾಯಾರಿಕೆಯನ್ನು ಅನುಭವಿಸಿ ಅವನು ನೀರನ್ನು ಹುಡುಕಿಕೊಂಡು ಹೊರಡ್ತಾನೆ. ಅವನು ಹತ್ತಿರದ ಕೊಳವನ್ನು ನೋಡ್ತಾನೆ. ತನ್ನ ಕುದುರೆಯಿಂದ ಇಳಿದು ಕೊಳದ ಬಳಿ ಹೋಗಿ ಸ್ವಲ್ಪ ನೀರನ್ನು ಕುಡಿದು ಹೊರಡೋಣ ಅಂತ ನೋಡಿದಾಗ ಅಲ್ಲಿ ಕೆಲವು ಮಹಿಳೆಯರು ಪೂಜೆಯನ್ನು ಸಲ್ಲಿಸುತ್ತಿರುವುದನ್ನು ನೋಡ್ತಾನೆ. ಪೂಜೆಯ ಬಗ್ಗೆ ತಿಳಿದುಕೊಳ್ಳುವಂತಹ ಒಂದು ಕುತೂಹಲದಿಂದ ಮಹಿಳೆಯೊಬ್ಬರಿಗೆ ಪೂಜೆ ಮತ್ತು ಅದರ ಮಹತ್ವದ ಬಗ್ಗೆ ಕೇಳ್ತಾನೆ. ಈ ವ್ರತವನ್ನು ಸ್ವರ್ಣಗೌರಿ ವ್ರತ ಅಂತ ಕರೆಯಲಾಗುತ್ತಿದ್ದು, ಯಾರು ಈ ವ್ರತವನ್ನು ಆಚರಣೆಯನ್ನು ಮಾಡ್ತಾರೆ ಸಕಲ ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತ ಆ ಮಹಿಳೆ ಹೇಳ್ತಾರೆ. ಇದನ್ನು ವಿವಾಹಿತ ಮಹಿಳೆಯರು ಭಾದ್ರಪದ ಮಾಸದ ಶುಕ್ಲ ಪಕ್ಷದ ತೃತೀಯದಂದು ಆಚರಣೆಯನ್ನು ಮಾಡ್ತಾರೆ. ಅವರು ಪೂಜೆಗೆ ಸಂಬಂಧಿಸಿದಂತಹ ಆಚರಣೆಗಳೆಲ್ಲವನ್ನು ಕೂಡ ರಾಜನಿಗೆ ವಿವರಣೆಯನ್ನು ನೀಡ್ತಾರೆ. ಕಥೆಯನ್ನು ಕೇಳಿ ರಾಜನಿಗೆ ಬಹಳ ಸಂತೋಷವಾಗಿ ಅವನು ಬಹಳ ಭಕ್ತಿಯಿಂದ ವ್ರತವನ್ನು ಆಚರಣೆಯನ್ನ ಮಾಡಿದನು. ಪವಿತ್ರ ದಾರವನ್ನ ತನ್ನ ಬಲಮಣಿಕಟ್ಟಿಗೆ ಕಟ್ಟಿಕೊಂಡು ತನ್ನ ಅರಮನೆಗೆ ಹಿಂತಿರುಗುತ್ತಾನೆ.
ನಂತರ ರಾಜನು ತನ್ನ ಇಬ್ಬರು ಹೆಂಡತಿಯರಿಗೆ ವ್ರತದ ಬಗ್ಗೆ ವಿವರಣೆಯನ್ನು ನೀಡಿ ರಾಜನ ಮೊದಲನೇ ಹೆಂಡತಿಗೆ ಆ ವ್ರತದ ದಾರವನ್ನು ಕೈಗೆ ಕಟ್ಟುತ್ತಾನೆ. ರಾಜನ ಮೊದಲನೇ ಹೆಂಡತಿ ಇದನ್ನೆಲ್ಲ ನೋಡಿ ಬಹಳನೇ ಒಂದು ಕೋಪಗೊಂಡು ಅಹಂಕಾರದಿಂದ ಅವಳ ಕೈಗೆ ಕಟ್ಟಿದಂತಹ ದಾರವನ್ನು ಕಿತ್ತು ಒಣಗಿದ ಹತ್ತಿರದ ಒಂದು ಗಿಡದ ಮೇಲೆ ಎಸೆದು ಹೋಗ್ತಾಳೆ. ಕೆಲವು ದಿನಗಳ ನಂತರ ಆ ಒಣಗಿದ ಸಸ್ಯದಿಂದ ತಾಜಾ ಎಲೆಗಳು ಮೊಳಕೆಯೊಡೆಯುವುದನ್ನು ಪ್ರಾರಂಭಿಸುತ್ತೆ. ರಾಜನ ಎರಡನೇ ಹೆಂಡತಿ ಒಣಗಿದ ಗಿಡದಲ್ಲಿ ಜೀವವನ್ನು ನೋಡಿ ಸಂತೋಷ ಪಡ್ತಾಳೆ. ಗಿಡದಿಂದ ಆ ದಾರವನ್ನು ತೆಗೆದುಕೊಂಡು ತನ್ನ ಮಣಿಕಟ್ಟಿಗೆ ಕಟ್ಟಿಕೊಳ್ತಾಳೆ. ಹಾಗೆ ಪೂಜೆಯನ್ನು ನೆರವೇರಿಸ್ತಾಳೆ. ಅವಳು ಸಂಪತ್ತು ಮತ್ತು ಸಮೃದ್ಧಿ ಹಾಗೆ ರಾಜನ ಪ್ರೀತಿಯಿಂದ ಆಶೀರ್ವಾದವನ್ನು, ಅಂದರೆ ಗೌರಿಯ ಆಶೀರ್ವಾದವನ್ನು ಪಡೆದು ಇದೆಲ್ಲದರ ಒಂದು ಸವಲತ್ತನ್ನು ಅವಳು ಪಡಿತಾಳೆ. ಮೊದಲ ಪತ್ನಿ ವ್ರತದ ಬಗ್ಗೆ ಇದ್ದಂತಹ ಅಜ್ಞಾನದಿಂದ ಅರಮನೆಯನ್ನು ತೊರಿಬೇಕಾಗತ್ತೆ. ಅವಳು ಕಾಡುಗಳಲ್ಲಿ ಅಲೆದಾಟವನ್ನು ಮಾಡಿ ಹೇಳಲಾಗದಂತಹ ಕಷ್ಟಗಳನ್ನು ಅನುಭವಿಸಬೇಕಾಗತ್ತೆ. ಅವಳ ಕಷ್ಟವನ್ನು ಯಾರಿಗೂ ಹೇಳಿಕೊಳ್ಳದೆ ಬಹಳ ಕಷ್ಟ ಒದ್ದಾಟದಿಂದ ಅವಳು ಅಳುತ್ತಾ ಇರ್ತಾಳೆ. ಪಾರ್ವತಿ ದೇವಿಯು ಅವಳ ಮುಂದೆ ಕಾಣಿಸಿಕೊಂಡು ರಾಣಿಯನ್ನು ಸಮಾಧಾನ ಪಡಿಸ್ತಾಳೆ. ಹಾಗೆ ರಾಣಿಯು ತನ್ನ ಮೂರ್ಖತನವನ್ನು ಅರಿತು ಸ್ವರ್ಣಗೌರಿ ವ್ರತವನ್ನು ಭಕ್ತಿಯಿಂದ ಆಚರಣೆಯನ್ನು ಕೂಡ ಮಾಡ್ತಾಳೆ. ಇದರ ಫಲವಾಗಿ ಅವಳು ಪುನಃ ತನ್ನ ಒಂದು ಗಂಡನ ಸಂತೋಷ ಹಾಗೂ ಪ್ರೀತಿ ಮತ್ತು ರಾಜ್ಯ ಎಲ್ಲವನ್ನ ಕೂಡ ಸಂತೋಷದಿಂದ ಅವಳು ಪಡಿತಾಳೆ. ಹಾಗೆ ಸಂತೋಷದಿಂದ ರಾಜ ರಾಣಿ ಮತ್ತು ಎಲ್ಲರೂ ಕೂಡ ಸುಭೀಕ್ಷದಿಂದ ಬಾಳ್ತಾರೆ. ಹಾಗಾಗಿ ಪೌರಾಣಿಕ ಇತಿಹಾಸವನ್ನು ನೋಡಿದ್ರೆ ಒಣಗಿದ ಅಂದರೆ ಸತ್ತಂತಹ ಗಿಡಕ್ಕೆ ಜೀವವನ್ನು ಭರಿಸುವಂತಹ ಶಕ್ತಿ ಆ ಗೌರಿ ದೇವಿಗೆ ಇದೆ. ಹಾಗೆ ಪ್ರಕೃತಿ ಅಂದ್ರೇ ಗೌರಿ. ಹಾಗಾಗಿ ಎಲ್ಲರೂ ಕೂಡ ಸ್ವರ್ಣಗೌರಿ ವ್ರತಾಚರಣೆಯನ್ನು ಮಾಡಿ ನಮ್ಮ ಯಥಾಶಕ್ತಿ ಅನುಸಾರವಾಗಿ ಗೌರಿಗೆ ಪೂಜೆಯನ್ನು ಸಲ್ಲಿಸಬೇಕು ಮತ್ತು ತಪ್ಪದೇ ಈ ವ್ರತ ಕಥೆಯನ್ನು ಕೇಳಬೇಕು. ಹಾಗಿದ್ರೆ ಸಂಪೂರ್ಣವಾಗಿ ಸ್ವರ್ಣಗೌರಿ ವ್ರತಕಥೆ ಏನು, ಹಾಗೆ ಬಾಗಿನವನ್ನು ಹೇಗೆ ಕೊಡಬೇಕು, ಏನು ಮಹತ್ವ, ಇನ್ನು ಪೂಜೆಯ ಒಂದು ವಿಧಾನ ಏನು, ಎಲ್ಲದರ ಮಾಹಿತಿಯನ್ನು ನಾನು ಈಗಾಗಲೇ ನನ್ನ ಚಾನೆಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಇನ್ನೂ ಯಾರು ಮಾಹಿತಿ ನೋಡಿಲ್ಲ, ದಯವಿಟ್ಟು ಮಾಹಿತಿಯನ್ನು ನೋಡಿ. ಇನ್ನು ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ಯಾರು ಸನಾತನವಾಣಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.